ದೇವರಿಗೆ ಸ್ತೋತ್ರವಾಗಲಿ. ದೇವರಿಗೆ ಅಮೂಲ್ಯರು, ಅತಿ ಪ್ರಿಯರು, ಘನವಂತರಾದ ಪ್ರಿಯ ದೇವರ ಮಕ್ಕಳೇ, ಬನ್ನಿರಿ ಪ್ರಿಯರೇ, ಈ ದಿನ ಈ ಸಮಯ ನಾವು ಧ್ಯಾನಿಸಲಿರುವ ಜೀವ ನೀಡುವ, ರಕ್ಷಣೆ ನೀಡುವ ಬೆಳಕು, ಶಾಂತಿ, ಧೈರ್ಯ, ದೇವರ ಮಹಿಮೆ, ದೇವದೂತರ ಕಾವಲು, ಭಯಭಕ್ತಿ, ಹೌದು ಪ್ರಿಯರೇ, ಆರೋಗ್ಯ ನೀಡುವ ದೇವರ ವಾಕ್ಯವನ್ನು ಆಲಿಸಲು ಸಿದ್ಧರಾಗೋಣ ಪ್ರಿಯರೇ. ಈ ದಿನ ನಾವು ಧ್ಯಾನಿಸಲಿರುವ ವಾಕ್ಯ ಭಾಗ ಅಂಶ ಪ್ರಿಯರೇ, ಭಕ್ತರ ಅನುಭವಗಳು. ಹೌದು ಪ್ರಿಯರೇ, ಪರಿಶುದ್ಧ ಗ್ರಂಥದಲ್ಲಿ ಯೇಸುವಿನ ಸುವಾರ್ತೆಯನ್ನು ಸ್ವೀಕರಿಸಿ ಆ ಸುವಾರ್ತೆಯನ್ನು ಸಾರಿದಾಗ ಭಕ್ತರ ಅನುಭವಗಳು ಹೇಗೆ ಇವೆ ಎಂದು ನಾವು ಕೆಲವು ದೇವರ ವಾಕ್ಯ ಭಾಗಗಳಿಂದ ಧ್ಯಾನಿಸೋಣ ಪ್ರಿಯರೇ. ಇದಕ್ಕೆ ಮೊದಲು ನಾವು ದೇವರ ಆತ್ಮನ, ಕ್ರಿಸ್ತ ಯೇಸುವಿನ ಆತ್ಮನ, ಪರಿಶುದ್ಧ ಸತ್ಯದ ಆತ್ಮನ ಸಹಾಯ, ಶಕ್ತಿ, ಜ್ಞಾನ, ವಾಕ್ಯವನ್ನು ಅರ್ಥ ಮಾಡಿಕೊಳ್ಳುವ ಕೃಪೆ, ಒಳ್ಳೆಯ ನೆಲದಲ್ಲಿ ಬಿದ್ದ ಬೀಜ ನೂರಕ್ಕೆ ನೂರು ಫಲ ಕೊಡುವಂತೆ, ನಮ್ಮ ಹೃದಯ ಫಲವತ್ತಾದ ನೆಲವಾಗುವಂತೆ, ಕೇಳಲಿರುವ ದೇವರ ವಾಕ್ಯ ನೂರಕ್ಕೆ ನೂರು ಫಲ ಕೊಡುವಂತೆ ತಂದೆ ಯೇಸು ಕ್ರಿಸ್ತ ಪರಿಶುದ್ಧಾತ್ಮ ಪ್ರಭು ನಮ್ಮ ಸೃಷ್ಟಿಕರ್ತನು ಯಜಮಾನನು ಅನುಗ್ರಹಿಸಲು ಪ್ರಿಯರೇ. ನನ್ನೊಂದು ಏಕೀಭವಿಸಿ ಪ್ರಾರ್ಥಿಸಿರಿ. ವಿಶ್ವಾಸದಿಂದ ಪ್ರಾರ್ಥನೆ. ತಂದೆಯೇ, ಸರ್ವಶಕ್ತ ದೇವರೇ, ಪರಿಶುದ್ಧನೇ, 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 ಆತ್ಮಸ್ವರೂಪನೇ, ನಿಮ್ಮ ಪ್ರಿಯ ಮಕ್ಕಳಿಗೆ, ಭಕ್ತರಿಗೆ, ವಿಶ್ವಾಸಿಗಳಿಗೆ, ಸೇವಕರಿಗೆ, ಪ್ರಜೆಗಳಿಗೆ, ಯಾಜಕರಿಗೆ ಒಳ್ಳೆ ಅನುಭವವನ್ನು ದಯಪಾಲಿಸುವ ತಂದೆ, ನಿಮಗೆ ಸ್ತೋತ್ರ ಸ್ವಾಮಿ. ಪ್ರಭುವೇ, ಭಕ್ತರ ಅನುಭವಗಳು ಎನ್ನುವ ಚಿಕ್ಕ ವಾಕ್ಯ ಭಾಗವನ್ನು ಧ್ಯಾನಿಸುವಾಗ ನೀವೇ ನಿಮ್ಮ ಮಕ್ಕಳಾದ, ನಿಮ್ಮ ವಿಶ್ವಾಸಿಗಳಾದ, ಶಿಷ್ಯರಾದ, ಪ್ರಜೆಗಳಾದ, ಸೇವಕರಾದ ನಮ್ಮೆಲ್ಲರೊಂದಿಗೆ, ನಮ್ಮೆಲ್ಲರ ಆತ್ಮ, ದೇಹ, ಪ್ರಾಣ, ಮನಸ್ಸಿನೊಂದಿಗೆ, ಎಲುಬು, ಮಾಂಸ, ರಕ್ತದೊಂದಿಗೆ, ಯೋಚನೆ, ಮಾತು, ಕ್ರಿಯೆ, ಕರ್ತವ್ಯಗಳೊಂದಿಗೆ, ವಿಶ್ವಾಸ, ಪರಿಶುದ್ಧ ಪ್ರಾರ್ಥನಾ, ಸಾಕ್ಷಿ ಜೀವಿತದೊಂದಿಗೆ ಮಾತನಾಡಿ ಧೈರ್ಯಪಡಿಸಬೇಕು, ಸ್ಥಿರಪಡಿಸಬೇಕೆಂದು, ಪರಿಶುದ್ಧ ಹೃದಯ ನೀಡಬೇಕೆಂದು, ದೇವ ನಿಮ್ಮ ಸನ್ನಿಧಿಯಲ್ಲಿ ನಮ್ಮನ್ನು ಸಂತೋಷಪಡಿಸಬೇಕೆಂದು, ನಿಮ್ಮ ಸುವಾರ್ತೆ ಸಾಧನಗಳು ನಾವಾಗುವಂತೆ, ಲೋಕಕ್ಕೆ ಬೆಳಕು, ಭೂಮಿಗೆ ಉಪ್ಪಾಗುವಂತೆ, ಅನೇಕ ಆತ್ಮಗಳನ್ನು ರಕ್ಷಿಸಿ ಸತ್ಯದ ಜ್ಞಾನಕ್ಕೆ ನಿಮ್ಮ ಪವಿತ್ರ ಪಾದದ ಬಳಿಯಲ್ಲಿ ನಿಮ್ಮ ರಾಜ್ಯದಲ್ಲಿ ತರುವಂತೆ ಅನುಗ್ರಹಿಸಬೇಕೆಂದು, ಹೀಗೆ ನಿಮ್ಮ ಮಹಾಮಹಿಮೆಯ ಕೃಪೆಯನ್ನು ನಿಮ್ಮ ಮಕ್ಕಳಾದ ನಮ್ಮೆಲ್ಲರ ಮೇಲೆ ತೋರಿಸುತ್ತಾ ಬರಬೇಕೆಂದು, ಶಾಂತಿದಾಯಕ ದೇವರೇ ಹೀಗೆ ಮಾಡಿ ಶೀಘ್ರವಾಗಿ ನಿಮ್ಮ ಮಕ್ಕಳ ವಿರೋಧಿಯಾದ ಸೈತಾನನನ್ನು ನಿಮ್ಮ ಮಕ್ಕಳಾದ ನಮ್ಮೆಲ್ಲರ ಕಾಲ ಕೆಳಗೆ ಹಾಕಿ ಜಜ್ಜಿ ಹಾಕುತ್ತಾ ಬರಬೇಕೆಂದು ಸರ್ವಶಕ್ತ ಸರ್ವಾಧಿಕಾರ ನಜರೇತಿನ ದೇವಕುಮಾರ ಯೇಸು ಕ್ರಿಸ್ತ ನಾಮದಲ್ಲಿ ಪ್ರಾರ್ಥಿಸ್ತೇವೆ ತಂದೆಯಾದ ದೇವರೇ, ಪ್ರೀತಿ ಸ್ವರೂಪನೇ. ಆಮೇನ್, ಆಮೇನ್. Thank you Father, thank you Jesus Christ, thank you Holy Ghost, fire, living water flow. Amen.
ಹೌದು ಪ್ರಿಯರೇ, ಭಕ್ತರ ಅನುಭವಗಳು ಎನ್ನುವ ಅಂಶವನ್ನು ಧ್ಯಾನಿಸುವ ಮೊದಲು ನಾವು ಒಂದು ಆತ್ಮೀಯ ಗೀತೆಯನ್ನು ಹಾಡಿಕೊಂಡು ಸಿದ್ಧರಾಗೋಣ ಪ್ರಿಯರೇ. ಭಕ್ತರ ಅನುಭವಗಳು ಅವಶ್ಯ ಪ್ರಿಯರೇ. ಯೇಸುವಿಗೆ ಕೂಡ ಅನೇಕ ಅನುಭವಗಳಿತ್ತು. ಆತನ ಕುರಿತು ಹಳೆಯ ಒಡಂಬಡಿಕೆಯಲ್ಲಿ ಬರೆದಿರುವಂತೆ ಇದೆಲ್ಲ ನೆರವೇರಿತು ಎಂದು ಲೂಕನ ಸುವಾರ್ತೆಯಲ್ಲಿ ನಾಲ್ಕನೇ ಅಧ್ಯಾಯದಲ್ಲಿ ಓದುವಾಗ, ಸಮಾಜ ಮಂದಿರದಲ್ಲಿ ಓದುವಾಗ, ನೀವು ಇಂದು ಕೇಳುತ್ತಲೇ ಈ ಶಾಸ್ತ್ರ ನಿಮ್ಮಲ್ಲಿ ಇಲ್ಲಿ ನೆರವೇರಿದೆ. ಹೌದು, ದೇವರ ಆತ್ಮ ನನ್ನ ಮೇಲಿದೆ, ಆತನು ನನ್ನನ್ನು ಬಡವರಿಗೆ ಸುವಾರ್ತೆಯನ್ನು ಸಾರುವುದಕ್ಕೂ, ಬಂಧಿತರಿಗೆ ಬಿಡುಗಡೆಯನ್ನು ಉಂಟು ಮಾಡುವುದಕ್ಕೂ, ಸಿಯೋನಿನಲ್ಲಿ ಶೋಕಿಸುವವರಿಗೆ ಬರೀ ಬೂದಿಗೆ ಬದಲಾಗಿ ಉತ್ಸಾಹ ಸ್ತೋತ್ರದ ವಸ್ತ್ರವನ್ನು ಧರಿಸುವಂತೆ ಮಾಡುವುದಕ್ಕೂ, ಹೌದು, ಕುರುಡರಿಗೆ ಕಣ್ಣು, ಕಿವುಡರಿಗೆ ಕಿವಿ, ಕುಂಟರಿಗೆ ಕಾಲು ಬಂದು ಜಿಗಿಯುವಂತೆ, ಮೂಗರು ಮಾತನಾಡುವಂತೆ, ಹೌದು ಪ್ರೇರೆ, ಸತ್ತವರು ಬದುಕುವಂತೆ ನನ್ನನ್ನು ಆತನು ಅಭಿಷೇಕಿಸಿ ಕಳಿಸಿದ್ದಾನೆ ತಂದೆಯಾದ ದೇವರು ಎಂದು ಆ ತನ್ನ ಕುರಿತು ಹಳೆ ಒಡಂಬಡಿಕೆ ಯೆಶಾಯ ಪ್ರವಾದಿ ಗ್ರಂಥದಲ್ಲಿ ವಿಶೇಷವಾಗಿ ಆತನ ಕುರಿತು ಬರೆದಿರುವುದನ್ನು ಸಮಾಜ ಮಂದಿರದಲ್ಲಿ ದೇವಜನರಿಗೆ ವಾಕ್ಯ ಕೇಳಲು ಬಂದಿರುವವರಿಗೆ ತಿಳಿಸ್ತಿದ್ದ ಪ್ರಭು. ಹೌದು ಪ್ರೇರೆ, ಭಕ್ತರ ಅನುಭವಗಳು ಎನ್ನುವ ಅಂಶದೊಳಗೆ ಧ್ಯಾನಿಸುವ ಮೊದಲು ನಾವು ಒಂದು ಆತ್ಮೀಯ ಗೀತೆ ಹಾಡಿಕೊಳ್ಳೋಣ ಪ್ರೇರೆ. ಹಾಡು ಸರ್ವ ಸೃಷ್ಟಿಗೆ ಯಜಮಾನ ನೀನೇ. ಹೌದು ಪ್ರೇರೆ, ಸರ್ವ ಸೃಷ್ಟಿಗೆ ಯಜಮಾನ ಯೇಸು ಕ್ರಿಸ್ತನೇ. ಯೋಹಾನ ಸುವಾರ್ತೆ ಒಂದನೇ ಅಧ್ಯಾಯ ಒಂದನೇ ವಾಕ್ಯದಿಂದ ಮೂರನೇ ವಾಕ್ಯದವರೆಗೆ ಓದುತ್ತೇವೆ ಪ್ರೇರೆ. ಆದಿಯಲ್ಲಿ ವಾಕ್ಯವಿತ್ತು, ಆ ವಾಕ್ಯವು ದೇವರ ಬಳಿಯಲ್ಲಿತ್ತು. ಆ ವಾಕ್ಯ ಎಂಬಾತನು ಆದಿಯಿಂದಲೂ ದೇವರ ಬಳಿಯಲ್ಲಿದ್ದನು, ಆತನು ದೇವರಾಗಿದ್ದನು. ಆ ವಾಕ್ಯವೇ ದೇವರಾಗಿತ್ತು. ಆ ವಾಕ್ಯದ ಮುಖಾಂತರ ಸಮಸ್ತ ಉಂಟಾಯಿತು. ಆ ವಾಕ್ಯ ಇಲ್ಲದೆ ಸೃಷ್ಟಿಯಲ್ಲಿ ಒಂದಾದರೂ ಉಂಟಾಗಲಿಲ್ಲ. ಆ ವಾಕ್ಯದಲ್ಲಿ ಜೀವವಿತ್ತು, ಆ ಸಜ್ಜೀವವಿತ್ತು. ಆ ಸಜ್ಜೀವ ನಿಜವಾದ ಜೀವ, ಆ ಶಾಶ್ವತ ಜೀವ ಮಾನವ ಜನಾಂಗದ ಬೆಳಕಾಗಿತ್ತು. ಆ ಬೆಳಕು ಕತ್ತಲಲ್ಲಿ ಪ್ರಕಾಶಿಸಿತು. ಕತ್ತಲು ಅದನ್ನು ಮುಸುಕಲಾಗಲಿಲ್ಲ, ಗ್ರಹಿಸಲಿಲ್ಲ, ಗೆಲ್ಲಲಿಲ್ಲ. ಹೌದು ಪ್ರೇರೆ, ಹೀಗೆ ದೇವರ ವಾಕ್ಯ ಬೆಂಕಿಗೆ ಸಮಾನಾಗಿದೆ ಪ್ರೇರೆ, ಬಂಡೆಗಳನ್ನು ಪುಡಿ ಪುಡಿ ಮಾಡುವ ಸುತ್ತಿಗೆಗೆ ಸಮಾನವಾಗಿದೆ. ಹೌದು, ಆ ವಾಕ್ಯವೇ ಯೇಸು ಕ್ರಿಸ್ತಾಗಿದ್ದಾನೆ ಪ್ರೇರೆ, ಅದೃಶ್ಯ ದೇವರ ಸಾದೃಶ್ಯ ರೂಪ. ಹೀಗೆ ಹಾಡು ಪ್ರೇರೆ, ಸೃ ಸರ್ವ ಸೃಷ್ಟಿಗೆ ಯಜಮಾನ ನೀನೇ. ನಾನೊಂದು ಏಕೆ ಬೇಸಾಡಿರಿ. ಸರ್ವ ಸೃಷ್ಟಿಗೆ ಯಜಮಾನ ನೀನೇ, ಸರ್ವ ಸೃಷ್ಟಿಯ ಕಾಯುವ ನೀನೇ, ನನ್ನ ಹೃದಯದೊಳ್ ನಿನ್ನನ್ನೇ ಆರಾಧಿಸುವೆ, ಶಿರಬಾಗಿ ಎಂದೆಂದು ನಮಿಪೇ, ಯೇಸುವೆ, ಸರ್ವ ಸೃಷ್ಟಿಗೆ ಯಜಮಾನ ನೀನೇ ಕ್ರಿಸ್ತನೇ, ಸರ್ವ ಸೃಷ್ಟಿಯ ಕಾಯುವವ ನೀನೇ. ನಮ್ಮ ಹೃದಯದೊಳ್ ನಿನ್ನನ್ನೇ ಆರಾಧಿಸುವೆ, ಎಂದೆಂದು ಶಿರಬಾಗಿ ನಮಿಪೆ. ಹಾಲೆಲೂಯಾ, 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 ಆಮೇನ್. ಭೂಮಿ ಆಕಾಶ ಅಳಿದೋದರೇನು, ನಿನ್ನ ವಾಕ್ಯವು ಎಂದು ಅಳಿಯದು. ಯೇಸಪ್ಪ, ಈ ಜೀವ ನಾಶವಾಗಿ ಹೋದರೇನು, ನಿನ್ನ ವಿಶ್ವಾಸಿ ಎಂದೆಂದು ಸ್ಥಿರನೇ. ಭೂಮಿ ಆಕಾಶ ಅಳಿದೋದರೇನು, ನಿನ್ನ ವಾಕ್ಯವು ಎಂದು ಅಳಿಯದು. ಈ ಜೀವ ನಾಶವಾಗಿ ಹೋದರೇನು, ನಿನ್ನ ವಿಶ್ವಾಸಿ ಎಂದೆಂದು ಸ್ಥಿರನೇ. ಹಾಲೆಲೂಯಾ, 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 ಆಮೇನ್. ಇಹಲೋಕದ ಆಶೆಗಳಲ್ಲಿ ಹೊಸ ಆನಂದ ನಾವು ಹುಡುಕುತ್ತಿರಲು, ಸಿಗದು ಆನಂದ ಎಂದೆಂದು ನಮಗೆ, ಯೇಸುವೆ ನಿಜಾನಂದ. ಇಹಲೋಕದ ಆಶೆಗಳಲ್ಲಿ ಹೊಸ ಆನಂದ ನೀ ಹುಡುಕುತ್ತಿರಲು, ಸಿಗದು ಆನಂದ ಎಂದೆಂದು ನಿನಗೆ, ನಿಜವಾದ ಆನಂದ ಯೇಸು ಕ್ರಿಸ್ತನೇ. ಹಾಲೆಲೂಯಾ, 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 ಆಮೇ. ನಮ್ಮ ಪಾಪ ಪರಿಹಾರಕ ನೀನೇಸುವೆ, ನಮ್ಮ ರೋಗ ನಿವಾರಕ ನೀನೇ ದೇವಕುಮಾರ ಕ್ರಿಸ್ತನೇ, ನಮ್ಮ ಚಿಂತೆಯ ನೀಗಿಸಿ ಶಾಂತಿಯ ನೀಡುವ ಮಮತೆಯ ಸಾಗರ ನೀನೇ ಒಡೆಯನೇ. ನಮ್ಮ ಪಾಪ ಪರಿಹಾರಕ ನೀನೇಸುವೆ, ನಮ್ಮ ರೋಗ ನಿವಾರಕ ನೀನೇ. ನನ್ನ ಚಿಂತೆಯ ನೀಗಿಸಿ ಶಾಂತಿಯ ನೀಡುವ ಮಮತೆಯ ಸಾಗರ ನೀನೇ. ಆಹಾಲೇಲುಯಾ, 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 ಆಮೇನ್. ಯೇಸುವೇ ಸ್ತೋತ್ರ, ಆಮೇನ್. ಹೌದು ಪ್ರಿಯರೇ, ಸರ್ವ ಸೃಷ್ಟಿಗೆ ಯಜಮಾನನು ಯೇಸು ಕ್ರಿಸ್ತನಾಗಿದ್ದಾನೆ. ಸರ್ವ ಸೃಷ್ಟಿಯ ಕಾಯುವಾತನು ಆತನಾಗಿದ್ದಾನೆ. ಇಗೋ, ಯುಗದ ಸಮಾಪ್ತಿವರೆಗೂ ಎಲ್ಲ ದಿನಗಳು ನಿಮ್ಮೊಂದಿಗೆ ಇರುತ್ತೇನೆ. ಹೌದು ಪ್ರಿಯರೇ, ಆತನನ್ನು ವಿಶ್ವಾಸಿಸುವವರಿಗಾದರೂ ವಿಶ್ವಾಸದಿರುವವರಿಗಾದರೂ ಆತನೇ ದೇವರ ಪ್ರಿಯರೇ. ಆತನು ಲೋಕದಲ್ಲಿ ಇದ್ದನು, ಲೋಕವಾದರೂ ಆತನನ್ನು ಅರಿತುಕೊಳ್ಳಲಿಲ್ಲ. ಹೌದು ಪ್ರಿಯರೇ, ಆತನು ತನ್ನ ಸ್ವದೇಶಕ್ಕೆ ಬಂದನು, ಆತನ ಸ್ವಂತದವರು ಆತನನ್ನು ಸ್ವೀಕರಿಸಲಿಲ್ಲ. ಅವರಲ್ಲಿ ಕೆಲವರು ಆತನನ್ನು ಬರಮಾಡಿಕೊಂಡರು. ಅಂದರೆ ಯೇಸು ಕ್ರಿಸ್ತನಲ್ಲಿ ವಿಶ್ವಾಸ ನಂಬಿಕೆ ಅಂಗೀಕರಿಸಿದರು, ಇಟ್ಟರು. ಅವರಿಗೆ ದೇವರ ಮಕ್ಕಳಾಗುವ ಅಧಿಕಾರ ಕೊಟ್ಟನು. ಅದು ಪ್ರಿಯರೇ, ಯೋಹಾನ ಸುವಾರ್ತೆ ಒಂದನೇ ಅಧ್ಯಾಯ ಹನ್ನೆರಡನೇ ವಾಕ್ಯದಲ್ಲಿ ಓದುತ್ತೇವೆ. ಹೀಗೆ ಸರ್ವ ಸೃಷ್ಟಿಗೆ ಯಜಮಾನ ಯೇಸು ಕ್ರಿಸ್ತನಾಗಿದ್ದಾನೆ, ಸರ್ವ ಸೃಷ್ಟಿಯನ್ನು ಕಾಯುತ್ತಿದ್ದಾನೆ ಪ್ರಿಯರೇ. ನಂಬಿದರು ನಂಬದೇ ಇದ್ದರೂ ಸತ್ಯ ಇದು. ನಮ್ಮ ಹೃದಯದೊಳು <clears throat> ಪ್ರಭು ಯೇಸುವನ್ನೇ ಆರಾಧಿಸಬೇಕಾಗಿದೆ. ಆತನು ಮಾತ್ರ ಆರಾಧನೆಗೆ ಯೋಗ್ಯನು, ಆರಾಧನೆಗೆ ಅರಸನು, ಆರಾಧನೆಗೆ ಅರ್ಹನು, ಆರಾಧನೆಗೆ ನಾಯಕನು ಯೇಸು ಕ್ರಿಸ್ತನ ಪ್ರೇರೆ. ಯೇಸು ಎಂದರೆ ಆತನು ತನ್ನ ಜನರನ್ನು, ಆತನಲ್ಲಿ ವಿಶ್ವಾಸ ಇಡುವವರನ್ನು ಅವರ ಪಾಪಗಳಿಂದ ರಕ್ಷಿಸಿ ಕಾಯುತ್ತಾನೆ. ಕ್ರಿಸ್ತ ಎಂದರೆ ಅಭಿಷಿಕ್ತನು, ಹೌದು ಪ್ರಿಯರೇ, ಕಳುಹಿಸಲಾದವನು, ಹೌದು, ನಾಶವಾಗುತ್ತಿರುವುದನ್ನು ಹುಡುಕಿ ರಕ್ಷಿಸಲು ಬಂದಾತನು, ಕೆಟ್ಟೋಗಿರುವುದನ್ನು ಹುಡುಕಿ ರಕ್ಷಿಸಲು ಬಂದಿರುವಾತನು, ಸೈತಾನನ ಕಾರ್ಯಗಳನ್ನು ನಾಶ ಮಾಡಲು ದೇವರಿಂದ ಶಕ್ತಿಯನ್ನು ಧರಿಸಿಕೊಂಡು ಬಂದಾತನು. ಹೌದು ಪ್ರಿಯರೇ, ಹೀಗೆ ನಮ್ಮ ಹೃದಯದಳು ಆರಾಧಿಸಬೇಕಾಗಿದೆ ಯೇಸು ಕ್ರಿಸ್ತನನ್ನು, ಶಿರಬಾಗಿ ಎಂದೆಂದು ನಮಿಸಬೇಕಾಗಿದೆ ಹಲ್ಲೆಲೂಯ ಎಂದು. ಹೌದು ಪ್ರಿಯರೇ, ಸತ್ತವರು ದೇವರನ್ನು ಸ್ತುತಿಸುವುದಿಲ್ಲ, ಪಾತಾಳಕ್ಕೆ ಇಳಿಯುವವರು ಆತನನ್ನು ಕೀರ್ತಿಸುವುದಿಲ್ಲ. ಜೀವಿ ಜೀವಂತವಾಗಿರುವ ನೀನು ನಾನಾದರೂ ಸದಾ ಇರುವ ಆತನನ್ನು, ಸದಾ ಜೀವಿಸುವ ಆತನನ್ನು, ಏಕ ಪರಿಶುದ್ಧನನ್ನು ಮಹಾಭಯಂಕರನನ್ನು, ಒಳ್ಳೆಯ ದೇವರನ್ನು ಸ್ತುತಿ ಮಾಡಬೇಕಾಗಿದೆ ಪ್ರಿಯರೇ. ಹೌದು, ಕೊಂಡಾಡಬೇಕಾಗಿದೆ. ಸು ಜೀವ ಶ್ವಾಸವಿರುವುದೆಲ್ಲವೂ ದೇವರನ್ನು ಸ್ತುತಿಸಲಿ, ಕೊಂಡಾಡಲಿ ಎಂದು ನಾವು ನೂರ ಐವತ್ತನೇ ಕೀರ್ತನೆ ಕೊನೆಯ ಭಾಗದಲ್ಲಿ ಓದುತ್ತೇವೆ. ಹೌದು ಪ್ರಿಯರೇ, ನಿನಗೆ ನನಗೆ ಶ್ವಾಸ ದೇವರೇ ಆಗಿದ್ದಾನೆ. ಹೌದು ಪ್ರಿಯರೇ, ಹೀಗೆ ಭೂಮಿ ಆಕಾಶ ಅಳಿದು ಹೋದರೂ ದೇವರ ವಾಕ್ಯ ಯೇಸು ಕ್ರಿಸ್ತನು ಎಂದೂ ಅಳಿಯುವುದಿಲ್ಲ ಪ್ರಿಯರೇ. ಈ ಜೀವ ನಾಶವಾಗಿ ಹೋದರೂ ವಿಶ್ವಾಸಿ ಎಂದೆಂದು ಸ್ಥಿರನೇ. ಹೌದು ಪ್ರಿಯರೇ, ಯೇಸುವಿನ ವಿಶ್ವಾಸದಿದ್ದರೆ ಆ ಜೀವ ನಾಶವಾಗಿ ಹೋಗುತ್ತದೆ. ವಿಶ್ವಾಸಿಸುವುದಾದರೆ ಆ ವಿಶ್ವಾಸಿ ದೇವರು ಕೊಟ್ಟ ಆ ಜೀವದಿಂದ ಸ್ಥಿರನಾಗಿರುತ್ತಾನೆ. ಪ್ರಭು ತನ್ನಲ್ಲಿ ವಿಶ್ವಾಸ ಇಡುವವರಿಗೋಸ್ಕರ ಪರಲೋಕದಲ್ಲಿ ಸ್ವರ್ಗದಲ್ಲಿ ಸ್ಥಳವೊಂದು ಸಿದ್ಧ ಮಾಡಲು ಹೋಗಿದ್ದಾನೆ. ಸ್ಥಳ ಸಿದ್ಧವಾದ ನಂತರ ಬಂದು ಕರೆದುಕೊಂಡು ಹೋಗುತ್ತೇನೆ ಎಂದಿದ್ದಾನೆ ಪ್ರಿಯರೇ. ಹೌದು, ತಾನಿರುವಲ್ಲಿ ತನ್ನ ವಿಶ್ವಾಸಿಗಳು, ಮಕ್ಕಳು, ಸೇವಕರು, ಶಿಷ್ಯರು, ದೇವರ ಮಕ್ಕಳು ಇರಬೇಕೆಂದು ಆ ಪ್ರಭು ಬಯಸ್ತಿದ್ದಾನೆ. ಹೌದು ಪ್ರಿಯ, ಇಂಥ ದೇವರು ಲೋಕದಲ್ಲಿ ಎಲ್ಲೂ ಇಲ್ಲ ಯೇಸು ಕ್ರಿಸ್ತ ಬಿಟ್ಟರೆ. ಹೌದು ಪ್ರಿಯರೇ, ಹೀಗೆ ಇಹಲೋಕದ ಆಶೆಗಳಲ್ಲಿ ಹೊಸ ಆನಂದ ನಾವೆಲ್ಲರೂ ಬಯಸುತ್ತಿರುವ ಜನರಾಗಿದ್ದೇವೆ ಪ್ರಿಯರೇ. ಶರೀರದಲ್ಲಿರುವವರೆಲ್ಲರೂ ಇಹಲೋಕದ ಆಶೆಗಳೇ ಹೊಸ ಆನಂದ ಬಯಸುತ್ತೇವೆ. ಆದರೂ ಅವು ನಿಜವಾದ ಆನಂದ ತರುವುದಿಲ್ಲ. ಅವು ತೂತು ಬಿದ್ದ ಗಡಿಗೆಯಂತೆ, ಹರಿದು ಹೋದ ಬಟ್ಟೆಯಂತೆ. ಹೌದು ಪ್ರಿಯರೇ, ಹೀಗೆ ಆ ಸಿಗದು ಆನಂದ ಎಂದೆಂದು ಈ ಲೋಕದ ಆಶಯಗಳಲ್ಲಿ. ಹೌದು ಪ್ರಿಯರೇ, ಕಾರಣ ಇಹಲೋಕ ಅದರ ಆಸೆ ಪಾಶೆ ಗತಿಸಿ ಹೋಗುತ್ತವೆ. ಆದರೆ ದೇವರ ಇಷ್ಟವನ್ನು ಚಿತ್ತವನ್ನು ನೆರವೇರಿಸುವವನು ಸದಾಕಾಲ ಜೀವಿಸುತ್ತಾನೆ. ಹೌದು, ಆ ಸದಾಕಾಲ ಜೀವಿಸುವಂತೆ ಮಾಡುವಂಥದ್ದೇ ದೇವರ ವಾಕ್ಯ. ಯೇಸು ಕ್ರಿಸ್ತನೇ. ಆತನನ್ನು ಪ್ರೀತಿಸಿ ಆತನ ಮಾತುಗಳನ್ನು ಕೈಗೊಂಡು ನಡೆಯುವವರೇ ಆತನನ್ನು ಪ್ರೀತಿಸುವವರು. ಅವರಿಗೋಸ್ಕರ ಯೇಸು ಕ್ರಿಸ್ತನ ತಂದೆಯಲ್ಲಿ ತನ್ನ ಸ್ವರೂಪನಾದ ದೇವ ಸ್ವರೂಪ ಯೇಸು ಕ್ರಿಸ್ತನ ಪ್ರಿಯರೇ ಎರಡನೇ ವ್ಯಕ್ತಿತ್ವವಾಗಿ ಬಂದಿದ್ದಾನೆ. ತಂದೆಯಲ್ಲಿ ಬೇಡಿಕೊಳ್ಳುತ್ತಾನೆ, ತಂದೆ ಇವರು ನೀನೇ ನನ್ನನ್ನು ಕಳಿಸಿದ್ದೆಂದು ವಿಶ್ವಾಸಿಸಿದ್ದಾರೆ, ಇವರಿಗೆ ಲೋಕವನ್ನು, ಶರೀರವನ್ನು, ಭಯವನ್ನು, ಮರಣವನ್ನು, ಸೈತಾನನ್ನು ಜಯಿಸುವ ಪರಿಶುದ್ಧ ಆತ್ಮನ ಶಕ್ತಿ ನೀಡಿ ನೀಡು ಎಂದು ನಾನೇ ತಂದೆಯ ಬಳಿಯಿಂದ ಕಳಿಸಿಕೊಡುತ್ತೇನೆ ಸತ್ಯ ಸ್ವರೂಪಿಯಾದ ಪರಿಶುದ್ಧ ಆತ್ಮನನ್ನು. ಆತನನ್ನು ಲೋಕವು ಅರಿತುಕೊಳ್ಳುವುದಿಲ್ಲ. ಲೋಕ ಕಣ್ಣಿನಾಶೆ, ಶರೀರದಾಶೆ, ಬದುಕು ಬಾಳಿನ ಡಂಬದಲ್ಲಿದೆ, ಸೈತಾನನ ಹುಚ್ಚು ಹೊಳೆ ಎಂಬ ಬಲೆಯಲ್ಲಿದೆ, ಮೋಸಕರವಾದ ಜೀವಿತದಲ್ಲಿದೆ. ಹೌದು ಪ್ರಿಯ, ಸುಮ್ಮ ಸುಮ್ಮನೆ ಗಡಿಬಿಡಿ ಮಾಡುವ ಜೀವಿತದಲ್ಲಿದೆ, ಯೋಚನೆಯಲ್ಲಿದೆ. ಏನೋ ಸಾಧಿಸಿದ್ದೇವೆ ಎಂದು ಕೊಂಡು ಮೋಸಹೋಗಿದ್ದಾರೆ. ಅವರು ಅರಿತುಕೊಳ್ಳುವುದಿಲ್ಲ. ಆದರೆ ನೀವು ಅರಿತುಕೊಳ್ಳುತ್ತೀರಿ ನನ್ನನ್ನು ಪ್ರೀತಿಸಿದ್ದರಿಂದ. ನನ್ನನ್ನು ಪ್ರೀತಿಸುವುದಕ್ಕೆ ಉದಾಹರಣೆಯಾಗಿ ನನ್ನ ಮಾತುಗಳನ್ನು ಕೈಗೊಂಡು ನಡೆದಿದ್ದೀರಿ. ಆದ್ದರಿಂದ ತಂದೆಯಲ್ಲಿ ಬೇಡಿಕೊಳ್ಳುತ್ತೇನೆ, ತಂದೆ ಸತ್ಯ ಸ್ವರೂಪಿಯಾದ ಪರಿಶುದ್ಧ ಆತ್ಮನನ್ನು, ಸ್ವರ್ಗದ ಶಕ್ತಿಯನ್ನು, ಆ ಸರ್ವಜ್ಞಾನವನ್ನು ಮಾರ್ಗದರ್ಶನ ಮಾಡುವಾತನನ್ನು, ಕಟಾಕ್ಷಿಸುವಾತನನ್ನು, ದೈವ ಬೋಧನೆ ತಿಳಿಸುವಾತನನ್ನು, ಸಮಗ್ರ ಸತ್ಯಕ್ಕೆ ಕರೆದುಕೊಂಡು ಹೋಗುವಾತನನ್ನು, ಮುಂದೆ ಬರುವ ಸಂಗತಿಗಳನ್ನು ತಿಳಿಸುವಾತನನ್ನು, ದೇವರ ವರಗಳಿಂದ ಅಲಂಕರಿಸುವಾತನನ್ನು, ದೇವರ ಸದ್ಗುಣಗಳಿಂದ ಫಲಗಳಿಂದ ತುಂಬಿಸುವಾತನನ್ನು, ಒಳ್ಳೆಯ ಮರವಾಗಿ ಲೋಕದಲ್ಲಿ ಬೆಳಗುವಂತೆ ಮಾಡುವಾತನನ್ನು ಸರ್ವ ಆಯುಧಗಳಿಂದ, ಹೌದು ಪ್ರಿಯರೇ, ಸೈತಾನನೊಂದಿಗೆ ಹೋರಾಡಲು, ಹೋಗುವ ಸ್ಥಳದಲ್ಲೆಲ್ಲ, ಮಾಡುವ ಕಾರ್ಯದಲ್ಲೆಲ್ಲ ಸಫಲವಾಗಲು, ಜಯವೀರರಾಗಿ ನಿಲ್ಲಲು ದೇವರು ಕೊಡುವ ಸರ್ವ ಆಯುಧಗಳನ್ನು ನೀಡುತ್ತಾನೆ ಪರಿಶುದ್ಧಾತ್ಮ. ಹೀಗೆ ಪ್ರಿಯರೇ, ಆನಂದ ಉಂಟಾಗುತ್ತದೆ. ಕಾರಣ ಪರಿಶುದ್ಧಾತ್ಮ ನಮ್ಮೊಂದಿಗೂ ನಮ್ಮೊಳಗೂ ವಾಸ ಮಾಡುತ್ತಾನೆ, ನಾವು ಕಾಣುತ್ತೇವೆ ಎಂದು ಯೇಸು ಹೇಳಿದ್ದಾನೆ. ಹೀಗೆ ನಮ್ಮ ಪಾಪ ಪರಿಹಾರಕ ಯೇಸು ಕ್ರಿಸ್ತನಾಗಿದ್ದಾನೆ ಪ್ರಿಯರೇ. ನಮ್ಮ ರೋಗ ನಿವಾರಕ ಯೇಸು ಕ್ರಿಸ್ತನಾಗಿದ್ದಾನೆ. ಶಿಲುಬೆಯಲ್ಲಿ ನಮ್ಮ ಪಾಪಗಳನ್ನೆಲ್ಲ ಹೊತ್ತುಕೊಂಡು ನಿವಾರಿಸಿದ್ದಾನೆ ಪ್ರಿಯರೇ. ಪಾಪ ಭಾರದಿಂದ ಬಿಡಿಸಿದ್ದಾನೆ. ಆತನು ಹೊತ್ತವರೇ ನಮ್ಮ ಭಾರ, ಪಾಪ ಭಾರ, ಶಾಪ ಭಾರ. ಆತನು ಗಾಯಗೊಂಡ ಪ್ರಿಯರೇ, ನಮ್ಮ ಗುಣಪಡಿಸಲು, ನಮ್ಮ ರೋಗ ನಿವಾರಿಸಿದ ಆತನ ಗಾಯಗಳಿಂದ ನಮಗೆ ರೋಗ ನಿವಾರಣೆ ಆಯಿತು ಮತ್ತು ಆತನು ಸುರಿಸಿದ ರಕ್ತದಿಂದ ಬಿಡುಗಡೆ ಆಯಿತು ಪಾಪ ಮರಣಗಳ ನಿಯಮದಿಂದ. ಹೀಗೆ ನಮ್ಮ ಚಿಂತೆಯ ನೀಗಿಸಿ ಶಾಂತಿಯ ನೀಡುವ ಮಮತೆಯ ಕೃಪೆಯ ಸಾಗರನಾಗಿದ್ದಾನೆ ಪ್ರಿಯರೇ ಯೇಸು ಕ್ರಿಸ್ತನು. ಚಿಂತೆ ಮಾಡಿ ಮಾಡಿ ನಿಮ್ಮಲ್ಲಿ ಒಂದು ಮೊಳ ಉದ್ದ ಬೆಳೆಯಲು ಯಾರಿಂದ ಆದೀತು? ಹೌದು ಪ್ರಿಯರೇ, ಏನು ತಿನ್ನುವುದು, ಏನು ಕುಡಿಯೋದು, ಏನು ಓದಿಕೊಳ್ಳೋದು ಚಿಂತೆ ಮಾಡಬೇಡಿರಿ. ಮೊದಲು ದೇವರ ರಾಜ್ಯಕ್ಕಾಗಿ ನೀತಿಯಾಗಿ ತವಕ ಪಡೀರಿ. ಹೌದು ಪ್ರಿಯರೇ, ದೇವರ ರಾಜ್ಯ ಅಂದರೆ ದೇವರ ಆತ್ಮ ಪಡೆಯಲು, ದೇವರ ನೀತಿ ಅಂದರೆ ದೇವರ ಆತ್ಮ ತುಂಬಿಕೊಂಡು ದೇವರ ವಾಕ್ಯ ಅನುಸಾರ ಜೀವಿಸುವುದು ಪ್ರಿಯರೇ, ದೇವರು ಹೇಳಿದಂತೆ. ಹೌದು, ದೇವರ ಆತ್ಮ ಪಡೆದವರೇ ದೇವರ ವಾಕ್ಯಾನುಸಾರ ನಡೆಯಲು ಸಾಧ್ಯ ಪ್ರಿಯರೇ. ಹೀಗೆ ದೇವರ ವಾಕ್ಯ, ದೇವರ ಆತ್ಮ ನಮ್ಮ ಚಿಂತೆಯ ನೀಗಿಸುತ್ತದೆ ಪ್ರಿಯರೇ. ಹೌದು, ಶಾಂತಿ ನೀಡುತ್ತದೆ. ಮಮತೆಯ ಸಾಗರನಾಗಿ ನಮ್ಮ ಜೀವನದಲ್ಲಿ ಪ್ರಭು ಮಾರ್ಪಟ್ಟಿದ್ದಾನೆ, ಮಾರ್ಪಡುತ್ತಾನೆ. ಹೌದು, ಆತನು ಪ್ರೀತಿಸಿ ವಿಶ್ವಾಸಿಸಿ ನಿರೀಕ್ಷಿಸುವಾಗ. ಹೌದು ಪ್ರಿಯರೇ, ಹೀಗೆ ಭಕ್ತರ ಅನುಭವಗಳೆಂಬ ಅಂಶದೊಳಗೆ ಪ್ರವೇಶ ಆಗೋಣ ಪ್ರಿಯರೇ. ಭಕ್ತರ ಅನುಭವಗಳು. ಹೌದು, ಒಬ್ಬ ಸುವಾರ್ತಿಕನಾದ ವ್ಯಕ್ತಿಯನ್ನು ನೋಡ್ತೇವೆ ಪ್ರಿಯರೇ, ದೇವರ ಮನುಷ್ಯ ಸುವಾರ್ತಿಕನು. ಆತನ ಅನುಭವದ ಮೂಲಕ ನೋಡೋಣ ಪ್ರಿಯರೇ. ಸುವಾರ್ತಿಕನಾದ ಡಿ ಎಲ್ ಮೂಡಿ ಹೀಗೆಂದಿದ್ದಾನೆ, ಏನಂದರೆ, ನೀವು ಯೌವನ ಕಾಲದಲ್ಲಿ ಬೈಬಲ್ ಗ್ರಂಥವನ್ನು ಹೊರುವುದಾದರೆ ವೃದ್ಧಾಪ್ಯದಲ್ಲಿ ಬೈಬಲ್ ಗ್ರಂಥವು ನಿಮ್ಮನ್ನು ಹೊತ್ತುಕೊಳ್ಳುತ್ತದೆ. ಹೌದು ಪ್ರಿಯರೇ, ಬೈಬಲ್ ನಿಮ್ಮನ್ನು ಪಾಪಕ್ಕೆ ದೂರಪಡಿಸುತ್ತದೆ ಮತ್ತು ನೀವು ಬೈಬಲ್ ಗ್ರಂಥವನ್ನು ಅನುಸರಿಸಿ ನಡೆಯುವುದಾದರೆ ಪಾಪವು ನಿಮ್ಮನ್ನು ಪರಿಶುದ್ಧ ಗ್ರಂಥಕ್ಕೆ ದೂರ ಮಾಡುತ್ತದೆ. ಹೌದು ಪ್ರಿಯರೇ, ನೀವು ಒಂದು ವೇಳೆ ಬೈಬಲ್ ಗ್ರಂಥವನ್ನು ಅದರ ಪ್ರಕಾರ ನಡೆಯದೆ ಹೋದರೆ ಪಾಪವು ನಿಮ್ಮನ್ನು ಪರಿಶುದ್ಧ ಗ್ರಂಥಕ್ಕೆ ಓದದಂತೆ, ಅದರ ಪ್ರಕಾರ ನಡೆಯದಂತೆ ದೂರ ಮಾಡುತ್ತದೆ. ಹೌದು, ಯಾವಾಗ ಬೈಬಲ್ ಗ್ರಂಥ ಅನುಸರಿಸಿ ನಡೆಯುತ್ತೇವೋ ಆಗ ಮಾತ್ರ ಪಾಪಕ್ಕೆ ನಾವು ದೂರವಾಗಿರುತ್ತೇವೆ, ದೇವರ ವಾಕ್ಯ ಪ್ರಕಾರ ದೇವರೊಂದಿಗೆ ನಡೆಯುತ್ತೇವೆ. ಹೀಗೆ ಆ ಭಕ್ತರ ಅನುಭವದೊಳಗೆ ಇನ್ನೊಬ್ಬ ವ್ಯಕ್ತಿ ನೋಡೋಣ ಪ್ರೇರೆ. ಆ ಶ್ರೇಷ್ಠ ದೇವ ಸೇವಕನಾದ ಡಾಕ್ಟರ್ ಬಿಲ್ಲಿ ಗ್ರಹಂ ಎನ್ನುವ ದೇವರ ಸೇವಕ ತನ್ನ ಜೀವಿತದ ಅನುಭವಗಳಿಂದಾಗಿ ಹೀಗೆ ಹೇಳಿದ್ದಾನೆ ಪ್ರೇರೆ. ಏನಂದರೆ, ಈ ಲೋಕದಲ್ಲಿ ಒಂದು ಧನ್ಯಕರವಾದ ಜೀವಿತವನ್ನು ಜೀವಿಸುವುದಕ್ಕೆ ಪ್ರಭು ಯೇಸು ಕ್ರಿಸ್ತನು ನನಗೆ ಸಹಾಯ ಮಾಡಿದನು.
ಅದಕ್ಕೆ ಕಾರಣ ಏನೆಂದರೆ, ಹೌದು ಪ್ರಿಯರೇ, ಈ ಬೈಬಲ್ ಗ್ರಂಥವೇ ಅದಕ್ಕೆ ಕಾರಣ. ಒಂದು ಧನ್ಯಕರವಾದ ಜೀವಿತ ಬಿಲ್ಲಿ ಗ್ರಹಾಂ ಎನ್ನುವ ವ್ಯಕ್ತಿ ಅನೇಕ ಆತ್ಮಗಳನ್ನು ದೇವರಾಜ್ಯಕ್ಕೆ ಸೇರಿಸಿದ ಪ್ರಿಯರೇ, ಅದಕ್ಕೆ ಕಾರಣ ಬೈಬಲ್ ಗ್ರಂಥವೇ ಎಂದು ಹೇಳುತ್ತಿದ್ದಾನೆ. ಹೌದು, ಆ ಪ್ರಭು ಬೈಬಲ್ ಗ್ರಂಥವನ್ನು, ಆ ಬಿಲ್ಲಿ ಗ್ರಹಾಂ ಬೈಬಲ್ ಗ್ರಂಥವನ್ನು ಪದೇ ಪದೇ ಓದಿ ಪರಿಶೀಲಿಸಿದನು. ನಾಲ್ಕು ಸಾವಿರಕ್ಕಿಂತ ಹೆಚ್ಚಾಗಿ ಪ್ರಸಂಗಗಳನ್ನು ಪರಿಶುದ್ಧ ಗ್ರಂಥದಿಂದ ಸಿದ್ಧಪಡಿಸಿದ್ದಾನೆ ಪ್ರಿಯರೇ. ಹೌದು ಹೌದು ಪ್ರಿಯರೇ, ಹೀಗೆ ಡಾಕ್ಟರ್ ಬಿಲ್ಲಿ ಗ್ರಹಾಂ ದೇವರ ಸೇವಕನು ಬೈಬಲ್ ಗ್ರಂಥದಲ್ಲಿ ಓದುವುದರ ಮುಖಾಂತರ, ಪದೇ ಪದೇ ಪರಿಶೀಲಿಸುವುದರ ಮುಖಾಂತರ ನಾಲ್ಕು ಸಾವಿರಕ್ಕಿಂತಲೂ ಅಧಿಕವಾದ ಪ್ರಸಂಗಗಳನ್ನು, ಬೋಧನೆಗಳನ್ನು ದೈವಜನತೆಗೆ ಸಿದ್ಧ ಮಾಡಿದ್ದಾನೆ ಪ್ರಿಯರೇ. ಹೌದು, ಹೀಗೆ ಯಾರಾದರೂ ಬೈಬಲ್ ಗ್ರಂಥವನ್ನು ಓದಿ ಪರಿಶೀಲಿಸುತ್ತಿದ್ದಾರೋ ಅವರು ಘನರಾಗಿ ಮಾರ್ಪಡುತ್ತಾರೆ ಪ್ರಿಯರೇ, ಘನವಂತರಾಗಿ. ಹೌದು, ಹೀಗೆ ನಾವು ಪವಿತ್ರ ಗ್ರಂಥದಲ್ಲಿ ನೋಡುತ್ತೇವೆ. ಅಪೊಸ್ತಲ ಕಾರ್ಯಗಳು ಹದಿನೇಳನೇ ಅಧ್ಯಾಯ ಹನ್ನೊಂದನೇ ವಾಕ್ಯದಲ್ಲಿ ಬೆರೆಯ ಕ್ರೈಸ್ತವರು ಆ ಥೆಸಲೋನಿಕದಲ್ಲಿ ಇರುವವರಿಗಿಂತ ಘನರಾಗಿದ್ದರು. ಆದ್ದರಿಂದ ಅತ್ಯಾಸಕ್ತಿಯೊಂದಿಗೆ ವಾಕ್ಯವನ್ನು ಅಂಗೀಕರಿಸಿ ಪೌಲನು ಸೀಲನು ಹೇಳಿದ ಆ ಸಂಗತಿಗಳು ಅದೇ ರೀತಿ ಇವೆಯೋ ಇಲ್ಲವೋ ಎಂದು ಪ್ರತಿದಿನವೂ ಲೇಖನಗಳನ್ನು ಪರಿಶೋಧಿಸುತ್ತಾ ಬಂದರು. ಹೌದು ಪ್ರಿಯರೇ, Acts chapter seventeen verse eleventh word, ಹದಿನೇಳನೇ ಅಧ್ಯಾಯ ಅಪೊಸ್ತಲ ಕಾರ್ಯಗಳು ಹನ್ನೊಂದನೇ ವಾಕ್ಯ. ಹೌದು ಪ್ರಿಯರೇ, ಹೀಗೆ ನಾವು ಕೂಡ ಬೆರೆಯ ಸಭೆಯವರು ಪರಿಶೀಲಿಸಿದಂತೆ ವಾಕ್ಯ ಹಾಗೆ ಇವೆಯೋ ಇಲ್ಲವೋ ಎಂದು ಪರಿಶೀಲಿಸಿ ನೋಡಬೇಕಾಗಿದೆ ಪ್ರಿಯರೇ. ಅಪೊಸ್ತಲ ಕಾರ್ಯದಲ್ಲಿ ಪೌಲನ ಬೋಧನೆಗೆ, ಸೀಲನ ಬೋಧನೆ ಕೇಳಿದ ಆ ಬೆರೆಯ ಸಭೆಯವರು ಅಪೊಸ್ತಲ ಕೃತ್ಯಗಳು ಹದಿನೇಳನೇ ಅಧ್ಯಾಯ ಹತ್ತು ಹತ್ತು ಹನ್ನೊಂದನೇ ವಾಕ್ಯ ನೋಡೋಣ ಪ್ರಿಯರೇ. ಪೀಠಿಕೆ ಹದಿನೇಳನೇ ಅಧ್ಯಾಯ ಅಪೊಸ್ತಲ ಕಾರ್ಯ ಪೀಠಿಕೆ ಹತ್ತನೇ ವಾಕ್ಯ ಹನ್ನೊಂದನೇ ವಾಕ್ಯ ಮೇಲೆ ಪೀಠಿಕೆ ನೋಡುವುದಾದ ಪ್ರಿಯರೇ, ಬೆರೆಯ ಬೆರೋಯ ಊರಿನವರು ದೇವರ ವಾಕ್ಯವನ್ನು ಚೆನ್ನಾಗಿ ಕೇಳಿದ್ದು ಥೆಸಲೋನಿಕದವರು ಅಲ್ಲಿಯೂ ಬಂದು ಜನರನ್ನು ರೇಗಿಸಿದ್ದರಿಂದ ಪೌಲನು ಅಥೇನ ಪಟ್ಟಣಕ್ಕೆ ಹೊರಟು ಹೋದದ್ದು. ಹೌದು, ಪೌಲನು ಬೆರೋಯ ಊರಿನವರ ಬಳಿಗೆ ಬಂದು ದೇವರ ವಾಕ್ಯವನ್ನು ಚೆನ್ನಾಗಿ ಹೇಳಿದ್ದರನ್ನು ಥೆಸಲೋನಿಕದವರು ಅಲ್ಲಿಯೂ ಬಂದು, ಅಂದರೆ ಸುವಾರ್ತೆಯನ್ನು ಡಿಸ್ಟರ್ಬ್ ಮಾಡೋರು ಪ್ರೇರೆ, ಸುವಾರ್ತೆ ಇಷ್ಟ ಇಲ್ಲದವರು, ವಿರೋಧಿಗಳು. ಬೆರೋಯ ಪಟ್ಟಣದವರು ಚೆನ್ನಾಗಿ ಕೇಳುತ್ತಿದ್ದಾರೆ, ಇವರು ಹೇಳುವುದು ಸತ್ಯ ಎಂದು ಇವರು ಪೌಲನು ಬೆರೋಯ ಸಭೆಯವರನ್ನು ಕೂಡ, ಊರಿನವರನ್ನು ಕೂಡ ತಲೆ ಕೆಡಿಸ್ತಿದ್ದಾರೆ ಎಂದು ವಿರೋಧಿಗಳು ಅಲ್ಲಿಯೂ ಬಂದು ಜನರನ್ನು ರೇಗಿಸಿದರು. ಪೌಲನು ಅಥೇನ ಪಟ್ಟಣಕ್ಕೆ ಹೊರಟು ಹೋದದ್ದು. ಹೌದು ಪ್ರಿಯರೇ, ವಿರೋಧಿಸಿದರು. ಹೀಗೆ ಅಲ್ಲಿ ಅದಕ್ಕೆ ಮೊದಲು ಬೆರೋಯ ಪಟ್ಟಣದವರು ಕೂಡಲೇ ಸಹೋದರರು ಹನ್ನೊಂದು ಹತ್ತನೇ ವಾಕ್ಯ ಹದಿನೇಳನೇ ಅಧ್ಯಾಯ ಅಪ ಅಪೊಸ್ತಲ ಕಾರ್ಯ ಹತ್ತನೇ ವಾಕ್ಯ ಹನ್ನೊಂದನೇ ವಾಕ್ಯ, Acts chapter seventeen verse ten eleven. ಕೂಡಲೇ ಸಹೋದರರು ರಾತ್ರಿಯಲ್ಲಿ ಪೌಲ ಸೀಲರನ್ನು ಬೆರೋಯಕ್ಕೆ ಕಳುಹಿಸಿಬಿಟ್ಟರು. ಅವರು ಅಲ್ಲಿಗೆ ಸೇರಿ ಯೆಹೂದ್ಯರ ಸಭಾಮಂದಿರದೊಳಗೆ ಹೋದರು. ಆ ಸಭೆಯವರು ಥೆಸಲೋನಿಕದವರಿಗಿಂತ ಸದ್ಗುಣವುಳ್ಳವರಾಗಿದ್ದರು. ಹೌದು ಪ್ರಿಯರೇ, ಥೆಸಲೋನಿಕದಿಂದ ಹೊರಟು ಬಂದ ಪೌಲನನ್ನು ಸೀಲನನ್ನು ಬೆರೋಯದವರು ಆ ಸಭೆಯ ಯಹೂದ್ಯರ ಸಭಾಮಂದಿರದೊಳಕ್ಕೆ ಕರೆದುಕೊಂಡು ಹೋದ್ರಂತ ಪ್ರೇರೆ. ಯಹೂದ್ಯರಿಗೆ ಅನೇಕ ಯಹೂದ್ಯರಿಗೆ ಸುವಾರ್ತೆ ಅಂದರೆ ಆಗೋದಿಲ್ಲ ಯೇಸುವಿನದು. ಆದರೆ ಥೆಸಲೋನಿಕದಲ್ಲಿ ಸುವಾರ್ತೆ ಹೇಳಿ ಬಂದ ಪೌಲನನ್ನು ಸೀಲನನ್ನು ರಾತ್ರಿಯಲ್ಲಿ ಆ ಯಹೂದ್ಯರು ಅಲ್ಲಿಗೆ ಸೇರಿ ಯಹೂದ್ಯರ ಸಭಾಮಂದಿರದೊಳಕ್ಕೆ ಆ ಬೆರೋಯ ಸಭೆಯವರು ಕರೆದುಕೊಂಡು ಹೋಗುತ್ತಾರೆ. ಆ ಬೆರೋಯ ಸಭೆಯವರು ಥೆಸಲೋನಿಕದವರಿಗಿಂತ ಸದ್ಗುಣವುಳ್ಳವರಾಗಿದ್ದು ಸದ್ಗುಣವುಳ್ಳವರಾಗಿದ್ದರಂತ ಪ್ರೇರೆ. ದೇವರ ವಾಕ್ಯವನ್ನು ಶುದ್ಧ ಮನಸ್ಸಿನಿಂದ ಅಂಗೀಕರಿಸಿದರು. ಬೆರೋಯ ಸಭೆಯವರು ಸದ್ಗುಣವುಳ್ಳವರಾಗಿದ್ದರು. ದೇವರ ವಾಕ್ಯವನ್ನು ಶುದ್ಧ ಹೃದಯದಿಂದ ಅಂಗೀಕರಿಸಿ ಇವರು ಹೇಳುವ ಮಾತು ಹೌದೋ ಏನೋ ಎಂಬ ವಿಷಯದಲ್ಲಿ ಪ್ರತಿದಿನವೂ ಶಾಸ್ತ್ರಗಳನ್ನು ಪ ಶೋಧಿಸುತ್ತಿದ್ದರು. ಹೌದು ಪ್ರೇರೆ, ಬೆರೋಯ ಸಭೆಯವರು ಥೆಸಲೋನಿಕದವರಿಗಿಂತ ಸದ್ಗುಣವುಳ್ಳವರಂತ ಪ್ರೇರೆ. ದೇವರ ವಾಕ್ಯ ಸ್ವೀಕರಿಸಬೇಕೆಂದರೆ ಸದ್ಗುಣ ಬೇಕಾಗುತ್ತದೆ ಮತ್ತು ದೇವರ ವಾಕ್ಯವು ಶುದ್ಧ ಮನಸ್ಸಿನಿಂದ ಅಂಗೀಕರಿಸಬೇಕಾಗುತ್ತದೆ. ಹೌದು ಪ್ರೇರೆ. ಮತ್ತು ಅವರು ಹೇಳುವ ಮಾತು, ಸೇವಕರು ಹೇಳುವ ಮಾತು ಯೇಸುಕ್ರಿಸ್ತನ ಬಾಯಿಂದ ಬಂದ ಮಾತುಗಳು ವಾಕ್ಯದ ಪ್ರಕಾರ ಇದೆಯೋ ಶಾಸ್ತ್ರದಲ್ಲಿ ಶೋಧಿಸಿ ನೋಡ್ತಿದ್ರಂತ ಪ್ರೇರೆ. ಪ್ರತಿದಿನ ಇವರು ಹೇಳುವ ಮಾತು ಹೌದೋ ಏನೋ ಇಲ್ಲವೋ ಎಂಬ ವಿಷಯದಲ್ಲಿ ಪ್ರತಿದಿನ ಶಾಸ್ತ್ರಗಳನ್ನು ಶೋಧಿಸ್ತಿದ್ರಂತೆ. ಹೌದು ಪ್ರೇರೆ. ನಾವು ಕೂಡ ಸೇವಕರು ಹೇಳಿದ್ದು ಹೌದೋ ಇಲ್ಲವೆಂದು ಪ್ರತಿದಿನ ಶಾಸ್ತ್ರಗಳನ್ನು ಶೋಧಿಸಿ ನೋಡಬೇಕಾಗಿದೆ ಪವಿತ್ರ ಗ್ರಂಥವನ್ನು. ಹೌದು ಪ್ರೇರೆ. ಹಿಸ್ಟ್ರಿನಲ್ಲ, ಜೀವದಾಯಕ ಗ್ರಂಥ, ಮಾತನಾಡುವ ಪುಸ್ತಕ. ಹೌದು ಪ್ರೇರೆ. ಪರಿಶುದ್ಧ ಆತ್ಮನಿಂದ ದೇವರ ಶಕ್ತಿಯಿಂದ ಬರೆಯಲ್ಪಟ್ಟ ದೇವರ ಗ್ರಂಥ. ಹೌದು ಪ್ರೇರೆ. ಹೀಗೆ ನಾವು ಇನ್ನೊಂದು ವಾಕ್ಯ ನೋಡೋದಾದರೆ ಆ ಯೋಹಾನ ಸುವಾರ್ತೆ ಐದನೇ ಅಧ್ಯಾಯ ಮೂವತ್ತೊಂಬತ್ತನೇ ವಾಕ್ಯದಲ್ಲಿ ಪ್ರೇರೆ, John Gospel chapter five verse thirty ninth word. ಇಲ್ಲಿ ಓದುವುದಾದರೆ, ಯೇಸುವೆ ಸ್ತೋತ್ರ, ಯೇಸುವೆ ವಂದನೆ, ಯೇಸುವೆ ಆರಾಧನೆ. ಇಲ್ಲಿ ಓದುವುದಾದರೆ ಯೋಹಾನ ಸುವಾರ್ತೆ ಐದನೇ ಅಧ್ಯಾಯ ಮೂವತ್ತೇಳನೇ ವಾಕ್ಯ, ಇದಲ್ಲದೆ ನನ್ನನ್ನು ಕಳುಹಿಸಿಕೊಟ್ಟ ತಂದೆಯು ನನ್ನ ವಿಷಯವಾಗಿ ಸಾಕ್ಷಿ ಹೇಳಿದ್ದಾನೆ. ನೀವು ಎಂದಾದರೂ ಹಾಂ ಸಾರಿ ಪ್ರೇರೆ, ತರ್ಟಿ ನೈನ್ತ್ ವರ್ಡ್, ಐದನೇ ಅಧ್ಯಾಯ ಯೋಹಾನ ಸುವಾರ್ತೆ ಮೂವತ್ತೊಂಬತ್ತನೇ ವಾಕ್ಯ, ಶಾಸ್ತ್ರಗಳಿಂದ ನಿತ್ಯ ಜೀವವು ದೊರೆಯುತ್ತದೆಂದು ನೀವು ನೆನೆಸಿ ಅವುಗಳನ್ನು ವಿಚಾರಿಸುತ್ತೀರಲ್ಲ, ಅವುಗಳು ನನ್ನ ವಿಷಯದಲ್ಲಿ ಸಾಕ್ಷಿ ಕೊಡುವವುಗಳಾಗಿವೆ, ಆದರೂ ಜೀವ ಹೊಂದುವುದಕ್ಕೆ ನನ್ನ ಬಳಿಗೆ ಬರುವುದಕ್ಕೆ ನಿಮಗೆ ಮನಸ್ಸಿಲ್ಲ. ಹೌದು ಪ್ರೇರೆ. ಇಲ್ಲಿ ಯಹೂದ್ಯರೊಂದಿಗೆ ಯೇಸುಕ್ರಿಸ್ತನು ಮಾತಾಡುತ್ತಿರುವಾಗ ದೇವಕುಮಾರನ ಅಧಿಕಾರವನ್ನು ಕುರಿತು ಮತ್ತು ಆತನಿಗಿರುವ ಸಾಕ್ಷಿಯನ್ನು ಕುರಿತು ಯೇಸು ಮಾಡಿದ ಉಪದೇಶ ಮಾಡುತ್ತಿರುವಾಗ ದೇವಕುಮಾರ ಯೇಸು ಆತನ ಅಧಿಕಾರ ಮತ್ತು ಆತನಿಗಿರುವ ಸಾಕ್ಷಿ ಇದರ ಕುರಿತು ಉಪದೇಶ ಮಾಡುತ್ತಿರುವಾಗ ಯಹೂದ್ಯರು ಆತನನ್ನು ಬಂದು ಕೇಳುತ್ತಾರೆ ಪ್ರಿಯರೇ, ವಿಷಯ ಪ್ರಶ್ನೆ ಮಾಡುತ್ತಿರುತ್ತಾರೆ. ಆದ್ದರಿಂದ ಯೇಸು ಹೇಳುತ್ತಾನೆ ಯಹೂದ್ಯರಿಗೆ, ಶಾಸ್ತ್ರಗಳಿಂದ ನಿತ್ಯ ಜೀವವು ದೊರೆಯುತ್ತದೆಂದು ನೀವು ನೆನೆಸಿ ಅವುಗಳನ್ನು ವಿಚಾರಿಸುತ್ತೀರಲ್ಲ, ಅವುಗಳು ಅವುಗಳು ನನ್ನ ವಿಷಯದಲ್ಲಿ ಸಾಕ್ಷಿ ಕೊಡುವವುಗಳಾಗಿವೆ. ಎಲ್ಲ ಪವಿತ್ರ ಗ್ರಂಥ ನನ್ನ ವಿಷಯದಲ್ಲಿ ಸಾಕ್ಷಿ ಕೊಡುತ್ತವೆ. ಹೌದು ಪ್ರಿಯರೇ, ಆದರೆ ಜೀವ ಹೊಂದುವುದಕ್ಕೆ ನನ್ನ ಬಳಿಗೆ ಬರುವುದಕ್ಕೆ ನಿಮಗೆ ಮನಸ್ಸಿಲ್ಲ. ನೀವು ದೇವಜನರೆಂದು ದೇವರ ಶಾಸ್ತ್ರವೆಂದು ಓದುತ್ತೀರಿ, ನಿತ್ಯ ಜೀವ ಸಿಗುತ್ತದೆಂದು, ಪರಲೋಕ ಸ್ವರ್ಗ ಸೇರುತ್ತೀರೆಂದು. ಆದರೆ ಅವು ನನ್ನ ಕುರಿತು ಸಾಕ್ಷಿ ಹೇಳುತ್ತವೆ. ಹೌದು, ಲೋಕರಕ್ಷಕ ಬರಲಿದ್ದಾನೆ, ಆತನ ಕಾಲದಲ್ಲಿರುವವರು ಧನ್ಯರು, ಆತನ ಮಾತುಗಳನ್ನು ಕೇಳಿಸಿಕೊಳ್ಳುವವರು, ಆತನ ನೋಡುವವರು ಧನ್ಯರು. ಹೌದು, ಯೇಸು ಕ್ರಿಸ್ತನ ಶಿಷ್ಯರಿಗೆ ಹೇಳುತ್ತಾನೆ, ನೀವು ಕಾಣುವುದನ್ನು ಕಾಣುವ ಕಣ್ಣುಗಳು, ನೀವು ಕೇಳಿಸಿಕೊಳ್ಳುವುದನ್ನು ಕೇಳುವ ಕಿವಿಗಳು ಧನ್ಯವು, ಅದು ಧನ್ಯವಾದವುಗಳು. ಕಾರಣ, ಎಷ್ಟೋ ಮಂದಿ ಅರಸರು, ಪ್ರವಾದಿಗಳು, ದೇವಜನರು ನೀವು ನೋಡುವುದನ್ನು ನೋಡುವುದಕ್ಕೂ ಕೇಳುವುದನ್ನು ಕೇಳುವುದಕ್ಕೂ ನಿಮ್ಮ ದಿನಗಳಲ್ಲಿ, ಈ ದಿನಗಳಲ್ಲಿ ಒಂದು ದಿನವನ್ನಾದರೂ ನೋಡುವುದಕ್ಕೂ ಅಪೇಕ್ಷಿಸಿದರು, ಆದರೂ ಅವರು ನೋಡಲೂ ಇಲ್ಲ ಕೇಳಲೂ ಇಲ್ಲ ಎಂದು ನಿಮಗೆ ಸತ್ಯವಾಗಿ ಹೇಳುತ್ತೇನೆ ಎಂದು ಯೇಸು ಕ್ರಿಸ್ತನು ಹೇಳುತ್ತಿದ್ದಾನೆ ಪ್ರಿಯರೇ. ಹೌದು ಪ್ರಿಯರೇ, ಈಗಲಾದರೂ ಯೇಸು ಕ್ರಿಸ್ತನು ಹೇಳುತ್ತಿದ್ದಾನೆ ನಮಗೂ ಕೂಡ, ನೋಡಿ ನಂಬುವುದಕ್ಕಿಂತ ನೋಡದೆ ನಂಬುವವರು ಹೆಚ್ಚು ಧನ್ಯರು. ಹೌದು ಪ್ರಿಯರೇ, ಆಗ ಯೇಸು ಕ್ರಿಸ್ತನು ಇನ್ನೂ ಬಂದಿದ್ದಿಲ್ಲ. ಯೇಸು ಕ್ರಿಸ್ತನು ಬಂದ ಪ್ರಿಯರೇ, ಕ್ರಿಸ್ತ ಪೂರ್ವ ಕ್ರಿಸ್ತ ಶಕ ಬಂದನು. ಯುಗದ ಸಮಾಪ್ತಿಯವರೆಗೆ ನಮ್ಮೊಂದಿಗಿದ್ದಾನೆ. ಎಲ್ಲಿ ಇಬ್ಬರು ಮೂವರು ನನ್ನ ಹೆಸರಿನಲ್ಲಿ ಕೂಡಿ ಪ್ರಾರ್ಥಿಸುತ್ತಾರೋ ಕೂಗುತ್ತಾರೋ ಅವರ ಮಧ್ಯದಲ್ಲಿ ನಾನಿದ್ದೇನೆ ಎಂದು ವಾಗ್ದಾನ ಮಾಡಿದ್ದಾನೆ ಪ್ರಿಯರೇ. ಹೌದು ಅಂತ ಪ್ರಭು ನನ್ನ ಬಳಿಗೆ ಬರುವುದಕ್ಕೆ ನಿಮಗೆ ಮನಸ್ಸಿಲ್ಲ. ಹೌದು ಪ್ರಿಯರೇ, ನಾವು ಬೈಬಲ್ ಓದ್ತೇವೆ, ಆದರೆ ಯೇಸು ಕ್ರಿಸ್ತನ ವಾಕ್ಯಗಳನ್ನು ಅನುಸರಿಸಿ ನಡೆಯುವುದಕ್ಕೆ ಮನಸ್ಸಿಲ್ಲ ಎಂದು ಅರ್ಥ. ಅನೇಕರು ಬೈಬಲ್ ಗ್ರಂಥ ಓದುತ್ತಾರೆ, ಆದರೆ ಯೇಸು ಹೇಳಿದಂತೆ ನಡೆಯುವುದಿಲ್ಲ. ಯೇಸುವಿಗೆ ಸಾಕ್ಷಿಯಾಗಿ ಜೀವಿಸಬೇಕೆಂದು ಇಷ್ಟಪಡುವುದಿಲ್ಲ. ಯೇಸುವನ್ನು ಪರಿಚಯ ಮಾಡಬೇಕೆಂದು ಇಷ್ಟಪಡುವುದಿಲ್ಲ. ಹೌದು, ಇನ್ನೊಂದು ವಾಕ್ಯ ನೋಡೋಣ ಪ್ರಿಯರೇ. ನಾವು ಯೋಹಾನ್ ಸುವಾರ್ತೆ ಏಳನೇ ಅಧ್ಯಾಯ ಮೂವತ್ತೇಳು ಮೂವತ್ತೊಂಬತ್ತನೇ ವಾಕ್ಯ, John Gospel chapter seven verse thirty seven to thirty ninth word. ಆ ಜಾತ್ರೆಯ ಮಹಾದಿವಸವಾದ ಕಡೇ ದಿನದಲ್ಲಿ ಯೇಸು ನಿಂತುಕೊಂಡು, ಯಾವನಿಗಾದರೂ ನೀರಡಿಕೆಯಾಗಿದ್ದರೆ ಅವನು ನನ್ನ ಬಳಿಗೆ ಬಂದು ಕುಡಿಯಲಿ. ನನ್ನನ್ನು ನಂಬಿದವನ ಹೊಟ್ಟೆಯೊಳಗಿಂದ ಶಾಸ್ತ್ರದಲ್ಲಿ ಹೇಳಿರುವ ಪ್ರಕಾರ ಜೀವಕರವಾದ ನೀರಿನ ಹೊಳೆಗಳು ಹರಿಯುವವು ಎಂದು ಕೂಗಿ ಹೇಳಿದನು. ಮೂವತ್ತೊಂಬತ್ತನೇ ವಾಕ್ಯ. ಯೇಸು ತನ್ನನ್ನು ನಂಬಿದವರು ಹೊಂದಲಿರುವ ಪರಿಶುದ್ಧಾತ್ಮನ ವರವನ್ನು ಕುರಿತು ಹೇಳಿದನು. ಆತನು ಇನ್ನೂ ತನ್ನ ಮಹಿಮೆಯನ್ನು ಪದವಿಯನ್ನು ಹೊಂದದೆ ಇದ್ದ ಕಾರಣ ಪವಿತ್ರಾತ್ಮ ವರವು ಇನ್ನೂ ಬಂದಿದ್ದಿಲ್ಲ. ಹೌದು ಪ್ರಿಯರೇ, ಅಲ್ಲಿ ಯಹೂದ್ಯರಿಗೆ ಹೇಳಿದಂತೆ ನೀವು ನಿತ್ಯ ಜೀವ ಸಿಗುತ್ತದೆಂದು ಪವಿತ್ರ ಶಾಸ್ತ್ರವನ್ನು ವಿಚಾರಿಸುತ್ತೀರಿ, ಆದರೆ ನನ್ನ ಬಳಿಗೆ ಬರುವುದಕ್ಕೆ ನಿಮ್ಮ ಮನಸ್ಸಿಲ್ಲ. ಆದರೆ ಜಾತ್ರೆಯ ಮಹಾದಿವಸ ಪ್ರಿಯರೇ, ಜೆರುಸಲೇಮ್ ಮಹಾದೇವಾಲಯದ ಹಬ್ಬ ನಡೆಯುತ್ತಿರುತ್ತದೆ ಜಾತ್ರೆ. ಆ ಜಾತ್ರೆಯ ಮಹಾದಿವಸದ ಕಡೆಯ ದಿನದಲ್ಲಿ ಯೇಸು ನಿಂತುಕೊಂಡು ಯಾವನಿಗಾದರೂ ನೀರಡಿಕೆಯಾಗಿದ್ದರೆ, ಹೌದು ಪ್ರಿಯರೇ, ನೀರಡಿಕೆ ಅಂದರೆ ದೇವರ ದಾಹ, ನಿತ್ಯ ಜೀವದ ದಾಹ, ದೇವರ ಇಷ್ಟ ಪ್ರಕಾರ ಜೀವಿಸುವುದು. ಹೌದು ಪ್ರಿಯರೇ, ಲೋಕ ಇಷ್ಟ ಪ್ರಕಾರ ಅಲ್ಲ, ಸೈತಾನ ಇಷ್ಟ ಪ್ರಕಾರ ಅಲ್ಲ, ಶರೀರದ ಇಷ್ಟ ಪ್ರಕಾರ ಅಲ್ಲ. ಹೌದು ಪ್ರಿಯರೇ, ಸೈತಾನನಿಗೆ ಯೇಸು ಪ್ರಭು ಹೇಳ್ತಾನೆ, ಪೇತ್ರನು, ಸ್ವಾಮಿ ನೀನು ಸಾಯಬಾರದೆಂದಾಗ, ಸೈತಾನನೇ ತೊಲಗಿಲ್ಲಿಂದ, ನಿನ್ನ ಯೋಚನೆ ಮನುಷ್ಯರದೇ ಹೊರತು ದೇವರದಲ್ಲ. ಹೌದು ಪ್ರಿಯರೇ, ಯೇಸು ಹೇಳಿದ್ದೇ ದೇವರದ ಪ್ರಿಯರೇ, ಬ ಉಳಿದದ್ದೆಲ್ಲವೂ ಮನುಷ್ಯರ ಯೋಚನೆ, ಸೈತಾನ ಯೋಚನೆ ಆಗಿದೆ. ಹೀಗೆ ಯಾವನಿಗಾದರೂ ನೀರಡಿಕೆ ಆಗಿದ್ದರೆ ಯೇಸು ಹೇಳ್ತಿದ್ದಾನೆ, ನನ್ನ ಬಳಿಗೆ ಬಂದು ಕುಡಿಯಲೆಂದು. ಯೇಸುವಿನ ಯೇಸುವನ್ನು ನಂಬಿದವನ ಹೊಟ್ಟೆಯೊಳಗಿಂದ ಜೀವಕರವಾದ ನರಿ ನದಿಗಳು ಉಕ್ಕಿ ಹರಿಯುತ್ತವೆ ಪ್ರಿಯರೇ. ಹೌದು. ಮತ್ತು ಇದು ಯೇಸು ತನ್ನನ್ನು ನಂಬಿದವರು ಹೊಂದಲಿರುವ ಪವಿತ್ರ ಆತ್ಮನನ್ನು ಕುರಿತು ಹೇಳುತ್ತಾನೆ ಪ್ರಿಯರೇ. ಆ ನೀರು ಪರಿಶುದ್ಧಾತ್ಮನಿಗೆ ಸೂಚನೆಯಾಗಿವೆ ಪ್ರಿಯರೇ. ಆ ಪರಿಶುದ್ಧಾತ್ಮನು ಬಂದು ನಮ್ಮೊಳಗಿಂದ ಹರಿಯುತ್ತಾನೆ ಅನೇಕರಿಗೆ. ಹೌದು, ಸ್ವರ್ಗದ ವಾರ್ತೆ ಸಾರುವುದಕ್ಕೆ ದೇವರಾಜ್ಯ ಸಮೀಪಿಸಿದೆ, ಪಶ್ಚಾತ್ತಾಪಪಟ್ಟು ಪಾಪಕ್ಕೆ ಬೆನ್ನು ಮಾಡಿರಿ, ದೇವರಿಗೆ ಮುಖ ಮಾಡಿರಿ ಎಂದು ಸಾರಲು ಆ ನದಿ. ಹೌದು ಪ್ರಿಯರೇ. ಇನ್ನೊಂದು ವಾಕ್ಯ ನೋಡೋದಾದರೆ ಲೂಕನ ಸುವಾರ್ತೆ ಇಪ್ಪತ್ನಾಲ್ಕನೇ ಅಧ್ಯಾಯ ಇಪ್ಪತ್ನಾಲ್ಕನೇ ವಾಕ್ಯದಿಂದ ಪ್ರಿಯರೇ. ಇಪ್ಪತ್ನಾಲ್ಕನೇ ಅಧ್ಯಾಯ ಲೂಕನ ಸುವಾರ್ತೆ ಇಪ್ಪತ್ತೇಳನೇ ವಾಕ್ಯ. ಮೋಶೆ ಮತ್ತು ಎಲ್ಲ ಪ್ರವಾದಿಗಳ ಗ್ರಂಥಗಳು ಮೊದಲುಗೊಂಡು ಸಮಸ್ತ ಗ್ರಂಥಗಳಲ್ಲಿ ತನ್ನ ವಿಷಯವಾಗಿ ಸೂಚನೆಗಳನ್ನು ಅವರಿಗೆ ವಿವರಿಸಿದನು. ಅವರು ಹೋಗುತ್ತಿರುವ ಹಳ್ಳಿ ಸಮೀಪಕ್ಕೆ ಬಂದಾಗ ಆತನು ಇನ್ನು ಮುಂದಕ್ಕೆ ಹೋಗುವಂತೆ ಕಾಣಿಸಿದನು. ಆದರೆ ಅವರು, ನಮ್ಮ ಸಂಗಡ ಇರು, ಸಂಜೆಯಾಯಿತು ಎಂದು, ಹೊತ್ತು ಇಳಿಯುತ್ತಾ ಬಂತು ಎಂದು ಆತನಿಗೆ ಹೇಳಿ ಬಲವಂತ ಮಾಡಿದರು.